ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನಿವತ್ತು ಸರ್ವಕಷ್ಟ ನಿವಾರಣಾ ಮಂತ್ರ, ಅದು ಮುಖ್ಯವಾಗಿ ಶ್ರೀ ಗುರು ದತ್ತಾತ್ರೇಯ ಸ್ವಾಮಿಯ ಒಂದು ಮಂತ್ರದ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಶ್ರೀ ದತ್ತಾತ್ರೇಯ ಅಂತಂದ್ರೇನೆ ತ್ರಿಮೂರ್ತಿಗಳ ಒಂದು ಸಂಕೇತ. ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರರ ಒಂದು ಸಾನ್ನಿಧ್ಯವೇ ಈ ಒಂದು ದತ್ತಾತ್ರೇಯ ಸ್ವಾಮಿ. ಯಾರು ಶ್ರದ್ಧಾ ಭಕ್ತಿಯಿಂದ ನಂಬಿಕೆಯಿಂದ ದತ್ತಾತ್ರೇಯ ಸ್ವಾಮಿಯನ್ನು ಸ್ಮರಿಸುತ್ತಾರೆ, ಹಾಗೆ ಅವರ ಒಂದು ಮಂತ್ರವನ್ನು ಸ್ಮರಿಸೋದ್ರಿಂದ ನಮ್ಮ ಎಷ್ಟೋ ಕಷ್ಟಗಳು ಕಳೀತವೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗಿರುವಂತಹ ಒಂದು ಅಗಾಧ ಒಂದು ಶಕ್ತಿಯಿಂದ ನಮಗಿರುವಂತಹ ಯಾವುದೇ ಒಂದು ದೋಷಗಳಿದ್ದರೂ ನಿವಾರಣೆ ಆಗುತ್ತೆ. ಹಾಗೆ ಗುರುಬಲ ಇಲ್ಲ ಅಂದರೂ ಮುಖ್ಯವಾಗಿ ಈ ಒಂದು ದತ್ತಾತ್ರೇಯ ಸ್ವಾಮಿಯ ಒಂದು ಸ್ಮರಣೆಯಿಂದ ನಮ್ಮ ಎಷ್ಟೋ ಕಷ್ಟಗಳು ಕಳೀತವೆ. ಹಾಗಾಗಿ ಪ್ರತಿನಿತ್ಯ ಆಗಿರ್ಬೋದು ಅಥವಾ ಪ್ರತಿಯೊಂದು ಗುರುವಾರ ಆಗಿರ್ಬೋದು, ನಾವು ಈ ದತ್ತಾತ್ರೇಯ ಸ್ವಾಮಿಯನ್ನು ಆರಾಧಿಸೋದರ ಜೊತೆಗೆ ಈ ಒಂದು ಮಂತ್ರವನ್ನು ಪಠಿಸೋದ್ರಿಂದ ನಮ್ಮ ಎಷ್ಟೋ ಕಷ್ಟಗಳು ಆಗಿರ್ಬೋದು ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಒಂದು ದತ್ತಾತ್ರೇಯ ಸ್ವಾಮಿಯ ಒಂದು ಮಂತ್ರ ಯಾವುದು ಅಂತಂದರೆ, ಅನುಸೂಯಾತ್ರಿ ಸಂಭುತೋ ದತ್ತಾತ್ರೇಯ ದಿಗಂಬರಂ ಸ್ಮೃತಿರ್ಗಾಮಿ ಸ್ವಭಕ್ತಾನಾಂ ಉದ್ಧಾರ್ತಂ ಭವಸಂಕಟನಾತ್ ದತ್ತಾತ್ರೇಯ ನಮಸ್ತುಭ್ಯಂ ಮಾಯಾತೀತಾಯ ತೇಜಸೇ ಸರ್ವಕಷ್ಟ ವಿನಾಶಾಯ ದತ್ತಾತ್ರೇಯ ನಮಸ್ತುತೆ. ಈ ರೀತಿಯಾಗಿ ಈ ಒಂದು ದತ್ತಾತ್ರೇಯ ಒಂದು ಮಂತ್ರವನ್ನು ನಾವು ಯಾವುದೇ ಒಂದು ಕಷ್ಟ ಇರುತ್ತಲ್ಲ, ಆ ಒಂದು ಕಷ್ಟವನ್ನು ಆ ಒಂದು ದತ್ತಾತ್ರೇಯರ ಒಂದು ಫೋಟೋ ಇದ್ದರೆ ಪೂಜೆ ಮಾಡಿ ಸ್ಮರಣೆಯನ್ನು ಮಾಡುತ್ತಾ ಶ್ರದ್ಧಾ ಭಕ್ತಿಯಿಂದ ನಮ್ಮ ಒಂದು ಕಷ್ಟಗಳನ್ನು ಹೇಳ್ಕೊಂಡು ಈ ಒಂದು ಒಂದು ಮಂತ್ರವನ್ನು ಜಪಿಸಿ ನಮ್ಮ ಎಷ್ಟೋ ಕಷ್ಟಗಳು ಕಳೀತವೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಮಂತ್ರವನ್ನು ಕೂಡ ನಿಮಗೆ ಸಾಧ್ಯವಾದಷ್ಟು ಬಾರಿ ಶ್ರದ್ಧಾ ಭಕ್ತಿಯಿಂದ ಒಂದು ಸಾರಿ ಹೇಳಿದರೂ ಸಾಕು, ಆ ಒಂದು ದತ್ತಾತ್ರೇಯಗೆ ಈ ಒಂದು ನಿಮ್ಮ ಒಂದು ಕಷ್ಟಗಳು ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. So thank you for watching this video.